ಕೋಲಾರ ನಗರದ ಕೆಜಿ ಮೊಹಲ್ಲಾ, ಕುಶಾಲನಗರ ಹಾಗೂ ದರ್ಗಾ ಮೊಹಲ್ಲಾ ಬಡಾವಣೆಗಳ ನೀರಿನ ಬವಣೆ ತಪ್ಪಿಸಲು ಅಲ್ ಅಮೀನ್ ಶಾಲೆ ಆವರಣದಲ್ಲಿ ನಗರಸಭೆಯ ಹದಿನೈದು ಫೈನಾನ್ಸ್ ಅಡಿಯಲ್ಲಿ ಕೊಳವೆ ಬಾವಿ ಕೊರೆಸಿದ್ದು, ದೇವರ ದಯೆಯಿಂದ ಉತ್ತಮ ನೀರು ಬಂದಿದೆ ಎಂದು ವಾರ್ಡ್ ಸಂಖ್ಯೆ ಇಪ್ಪತ್ಮೂರರ ನಗರಸಭೆ ಸದಸ್ಯೆ ಅಸರಾ ನಸ್ರೀನ್ ಅವರ ಗಂಡ ಮಾಜಿ ನಗರಸಭೆ ಸದಸ್ಯ ಸಾದಿಕ್ ಪಾಷಾ ತಿಳಿಸಿದರು. ಸ್ಥಳಕ್ಕೆ ಭೇಟಿ ನೀಡಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸುಮಾರು ಸಾವಿರದ ಅರವತ್ತು ಅಡಿಗಳನ್ನು ಕೊರೆಸಿರುವ ಕೊಳವೆ ಬಾವಿಯಲ್ಲಿ ಸುಮಾರು ಎರಡೂವರೆ ಇಂಚು ನೀರು ಬಂದಿದ್ದು, ವಾರ್ಡ್ ಸಂಖ್ಯೆ ಇಪ್ಪತ್ಮೂರರ ಸುತ್ತಮುತ್ತಲಿನ ಬಡಾವಣೆಗಳಿಗೆ ಹಾಗೂ ವಾರ್ಡ್ನಲ್ಲಿರುವ ಮಸೀದಿ, ಶಾಲೆ ಜತೆಗೆ ಆಸ್ಪತ್ರೆಗೆ ನೀರು ಒದಗಿಸಲು ಅನುಕೂಲವಾಗಿದೆ ಅಂತ ವಿವರಿಸಿದರು.
ಇದು ಹದಿನೈದು ಫೈನಾನ್ಸಿಂದ ಫಿಫ್ಟೀನ್ ಫೈನಾನ್ಸ್ ನಲ್ಲಿ ಬೋರ್ ಹಾಕಿರೋದ್ರಿಂದ ನಮ್ಮ ಕೆ ಜಿ ಮೊಹಲ್ಲ ವಾರ್ಡ್ ಇಪ್ಪತ್ತ್ಮೂರವರೆಗೆ ದೇವರು ಎಲ್ಲ ನಮ್ಮ ಮೊಹಲ್ಲ ಅವ್ರದ್ದು ಮುಖ ನೋಡಿ ಏನು ನೀರು ಕೊಟ್ಟಿದ್ದಾರೆ.
ಹಾಂ ಹಾಂ
ಎರಡು ಎರಡೂವರೆ ಇಂಚ್ ನೀರು ಬಂದಿದೆ. ಈ ನೀರು ಬಂದು ನಮ್ಮ ಕೆ ಜಿ ಮೊಹಲ್ಲ, ಆಮೇಲೆ ನಮ್ಮ ಕುಶಾಲ್ ನಗರ್ ಅವ್ರಿಗೆ, ಆಮೇಲೆ ಇದು ಸರೌಂಡಿಂಗ್ ಸ್ಕೂಲ್ಸ್ ಇದೆ, ಕಾಲೇಜಸ್, ಹಾಸ್ಪಿಟಲ್ ಐತೆ, ಮಸಾ ಮಸ್ಜಿದ್ ಇದೆ, ಎರಡು ಮಸ್ಜಿದಿ, ಅವ್ರಿಗೆಲ್ಲ ನಾವು ಅನುಕೂಲ ಮಾಡುವಂಥ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಇದು ಬೋರ್ ಹಾಕಿದ್ದೀನಿ. ಅದೇ ಥರ ದೇವರು ಕೂಡ ನಮ್ಮ ನಿಯತ್ ನೋಡಿ ಇಲ್ಲಿ ನೀರು ಕೊಟ್ಟಿದೆ. ನಾವು ಕೆ ಜಿ ಮೊಹಲ್ಲಾ ಜನದಿಂದ ಆಮೇಲೆ ಕುಶಾಲ್ ನಗರ್, ದರ್ಗಾ ಮೊಹಲ್ಲಾ ನಾವು ಮುನ್ಸಿಪಾಲ್ಟಿ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ, thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಟೋಟಲ್ ಎಷ್ಟು ಇಂಚು ಸರ್ ಸಿಕ್ಕಿರೋದು ನೀರು?
ಇದು ಸಾವಿರ ಅರವತ್ತಡಿ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಸಾವಿರ ಅರವತ್ತು, ಸಾವಿರ ಸಾವಿರ ಅರವತ್ತು ಒಂದು ಸಾವಿರ ಅರವತ್ತಡಿ ಹೋಗಿದೆ ಅದು. ಏನು ನೀರು ಸಿಕ್ಕಿದ್ರೆ ಅದೇ ದೊಡ್ಡ ಖುಷಿ ನಮ್ಗೆ. ಇವಾಗ ನಮ್ಮ ಕೆ ಜಿ ಮೊಹಲ್ಲ ಅವ್ರಿಗೆ, ಕುಶಾಲ್ ನಗರ್ ಅವ್ರಿಗೆ ಎಲ್ಲರಿಗೆ ನಾವು ಅನುಕೂಲ ಮಾಡಬೇಕು ಅಂತ ಮನಸ್ಸಿನಿಂದ ನಾವು ಹಾಕಿದ್ದೀನಿ. ಅದೇ ಥರ ದೇವರು ನೀರು ಕೊಟ್ಟಿದ್ದಾರೆ. ಭಾಳ ಎಷ್ಟು ಜಲ್ದಿ ಆಗುತ್ತೋ ಅಷ್ಟು ಜಲ್ದಿ ನಾವು ಇದು ಕಲೆಕ್ಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ. Thanks ನೈ ಸರ್.
ಓಕೆ.